ಸತ್ಯ ಹೇಳುವಂಥವ್ರನ್ನ ಕಂಡ್ರೆ ಈ ಕೋಮುವಾದಿಗಳಿಗೆ ಆಗೋದೇ ಇಲ್ಲ. ಕೋಮುವಾದಿಗಳ ಸುಳ್ಳಿನ ಮಹಲನ್ನ ಟಚ್ ಮಾಡಿದ್ರೆ ನೀವು ದೇಶದ್ರೋಹಿಗಳಾಗ್ತೀರಾ. RSSನ ಇತಿಹಾಸವನ್ನು ಹೊಗಳಿದ್ರೆ ನೀವು ದೇಶಭಕ್ತರು. ಬಿಜೆಪಿಯನ್ನ ಪ್ರೀತಿಸೋದೇ ದೇಶಭಕ್ತಿ, ಬಿಜೆಪಿಯನ್ನ ವಿರೋಧಿಸೋದೇ ದೇಶದ್ರೋಹನ. ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸುಳ್ಳು ಅನ್ನುವಂಥದ್ದು ದೇಶವನ್ನು ಹಾಳು ಮಾಡ್ತಿರುವಂಥ ಸಂದರ್ಭದಲ್ಲಿ ಫ್ಯಾಕ್ಟ್ ಚೆಕ್ ಮಾಡ್ತಾ ಬಿಜೆಪಿಯ ಸುಳ್ಳುಗಳಿಗೆ ಒಂದೊಂದಾಗಿ ಮೊಳೆ ಹೊಡಿತಾ ಬಂದಿದ್ದಂತಹ Alt News ನ ಜುಬೇರ್ ಅವರ ಮೇಲೆ ಮತ್ತೊಂದು ಕೇಸ್ ಹಾಕಿದ್ದಾರೆ. ಏನಿದು ಕೇಸ್, ಯಾಕಾಗಿ ಈ ಕೇಸ್ ಬಿದ್ದಿದೆ, ಜುಬೇರ್ ಅವರನ್ನೇ ಯಾಕೆ ಇವರು ಟಾರ್ಗೆಟ್ ಮಾಡ್ತಿರುವಂಥದ್ದು ಅನ್ನೋದ್ರ ಬಗ್ಗೆ ಒಂಚೂರು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಹಿಂದುತ್ವವಾದಿಯೊಬ್ಬನ ದ್ವೇಷ ಹರಡುವಂತಹ ಭಾಷಣಕ್ಕೆ ಸಂಬಂಧಪಟ್ಟಂತೆ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೇರ್ ಅವರ ವಿರುದ್ಧ ಉತ್ತರ ಪ್ರದೇಶದ ಪೊಲೀಸರು ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆ ತರುವಂತಹ ಕಾನೂನಿನ ಅಡಿಯಲ್ಲಿ ಕೇಸನ್ನು ದಾಖಲು ಮಾಡಿದ್ದಾರೆ. ಈ ಪ್ರಕರಣದ ತನಿಖಾಧಿಕಾರಿ ಬುಧವಾರ ಅಂದರೆ ನವೆಂಬರ್ 27ನೇ ತಾರೀಕು ಅಲಹಾಬಾದ್ನ ಹೈಕೋರ್ಟ್ಗೆ ಈ ವಿಚಾರವನ್ನು ತಿಳಿಸಿ BNSನ ಭಾರತ ನ್ಯಾಯ ಸಂಹಿತೆ 152ರ ಅಡಿಯಲ್ಲಿ ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಗೆ ಅಪಾಯವನ್ನು ಉಂಟು ಮಾಡುವ ಅಪರಾಧದ ಅಡಿಯಲ್ಲಿ ಜುಬೇರ್ ಅವರ ವಿರುದ್ಧ FIR ದಾಖಲಾಗಿದೆ ಅಂತೇಳಿ ಬಾರ್ ಅಂಡ್ ಬೆಂಚ್ ವರದಿಯನ್ನು ಮಾಡಿದ್ದಾರೆ. ಸೆಕ್ಷನ್ 152ರ ಅಡಿಯಲ್ಲಿ ಈ ಒಂದು ಕೇಸ್ ದಾಖಲಾಗಿರುವಂಥದ್ದು. ದಯವಿಟ್ಟು ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಈ FIRಗೆ IT ಕಾಯ್ದೆಯ IPS section 66 ಕೂಡ ಸೇರಿಸಿದ್ದಾರೆ. ಇದರಲ್ಲಿ ದ್ವೇಷವನ್ನು ಉತ್ತೇಜಿಸುವಂಥದ್ದು, ಡಿಜಿಟಲ್ ಸುಳ್ಳು ಸಾಕ್ಷ್ಯವನ್ನು ಸೃಷ್ಟಿ ಮಾಡುವಂಥದ್ದು, ಧಾರ್ಮಿಕ ಭಾವನೆಗಳನ್ನು ಆಕ್ರೋಶಗೊಳಿಸುವಂಥದ್ದು, ಮಾನನಷ್ಟ ಮತ್ತು ಕ್ರಿಮಿನಲ್ ಬೆದರಿಕೆಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಕೂಡ ಈ ಒಂದು ಸೆಕ್ಷನ್ ಅಡಿಯಲ್ಲಿ ಬರುತ್ತೆ. ಸೊ ಇಂತಹ ಹೇಳಿಕೆಗಳನ್ನು ನಿಜಕ್ಕೂ ಕೊಡುವಂಥದ್ದು ಯಾರು ಅನ್ನೋದನ್ನು ನಾವಿಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ಇದು ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಯಾರು ಈ ನರಸಿಂಹಾನಂದ ಸರಸ್ವತಿ? ಯತಿ ನರಸಿಂಹಾನಂದ ಸರಸ್ವತಿ ಅನ್ನುವ ಈ ವ್ಯಕ್ತಿ 1969ರಲ್ಲಿ ಮೀರತ್ನಲ್ಲಿ ಹುಟ್ಟಿದಂಥ ಈತನ ಮೊದಲ ಹೆಸರು ಬಂದು ದೀಪಕ್ ತ್ಯಾಗಿ ಅಂತ. ಈತನ ತಾತ ಬುಲಂದರ್ ಶಾ ಅನ್ನುವಂಥ ವ್ಯಕ್ತಿ ಆಗಿನ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದರು. ಮಾಸ್ಕೋಲಿ ಈತ ಮಾಸ್ಟರ್ಸ್ ಅನ್ನ ಮಾಡಿರುವಂಥ ಈ ವ್ಯಕ್ತಿ ರಷ್ಯಾ ಮತ್ತು UKಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ವ್ಯಕ್ತಿ. ಇಂಡಿಯಾಗೆ ರಿಟರ್ನ್ಸ್ ಆದಮೇಲೆ 2007ರಲ್ಲಿ ಈತ ಉತ್ತರ ಪ್ರದೇಶದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದಂತಹ ದಸ್ನಾದೇವಿ ದೇವಸ್ಥಾನದಲ್ಲಿ ಈತ ಅರ್ಚಕನಾಗಿ ಸೇರ್ಕೊಳ್ತಾನೆ. ಈಗ ಇದೇ ದಸ್ನಾದೇವಿ ದೇವಸ್ಥಾನದ ಚೀಫ್ ಪುರೋಹಿತನಾಗಿ ಈತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ಇನ್ನು ಈತನ ಬಗ್ಗೆ ಹೇಳೋದಾದ್ರೆ ಈತ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಪೂಜಾರಿ ಅಂತೂ ಅಲ್ವೇ ಅಲ್ಲ. ಬೇಸಿಕಲಿ UP ಅನ್ನೋ ನೆಲದಲ್ಲಿ ಟಾಪ್ ಲೆವೆಲಲ್ಲಿರುವಂತಹ ಎಲ್ಲ ಸ್ವಾಮಿಗಳು ಸೇಮ್ ಈತನ ಹಾಗೇನೆ ಇರ್ತಕ್ಕಂಥದ್ದು. ಅದರಲ್ಲೂ ಠಾಕೂರ್ ಜಾತಿಯ ಯೋಗಿ CM ಆದ್ಮೇಲಂತೂ ಒಂದಷ್ಟು ಜನರಿಗೆ ಹೊಟ್ಟೆ ಉರಿ ಜೊತೆ ಅವ್ರ ಮೇಲೆ ಜಲಸ್ ಹುಟ್ಟಿರೋದಂತೂ ನಿಜ. ಹಾಗಾಗಿ ನಾನು ಹಿಂದೂವಾದಿನೇ ಅಂತ ಹೇಳೋ ಬರದಲ್ಲಿ ಮುಸ್ಲಿಮರನ್ನ ಇಷ್ಟ ಬಂದಂತೆ ಬೈದಾಡ್ಕೊಂಡು ಕೂರೋದು ಅಲ್ಲಿನ ಪೂಜಾರಿಗಳ ಮನಸ್ಥಿತಿ, ಅಲ್ಲಿನ ಸ್ವಾಮೀಜಿಗಳ ಡೈಲಿ ಡ್ಯೂಟಿ ಆಗೋಗಿದೆ. ಈ ಯತಿ ನರಸಿಂಹಾನಂದ ಮೇಲೆ ಒಂದೆರಡು ಕೇಸ್ ಇರುವಂಥದ್ದಲ್ಲ, ಸರಿಸುಮಾರು 20 ಕೇಸ್ಗಿಂತಲೂ ಹೆಚ್ಚು ಇದ್ದಾವೆ. ಈಗ ಈ 20 ಕೇಸ್ ಏನು ನಾವು ಹೇಳ್ತಿದೀವಿ ಅದು ಮತ್ತಷ್ಟು ಜಾಸ್ತಿ ಆಗಿರ್ಬೋದು. ಎಲ್ಲ ಕೇಸುಗಳು ಇರುವಂಥದ್ದು ಈತನ ದ್ವೇಷ ಭಾಷಣ, ಕ್ರಿಮಿನಲ್ ಕೇಸ್, ಕೋಮು ಗಲಭೆಗಳನ್ನು ಮಾಡೋಕ್ಕೆ ಹೊರಟಂತಹ ಈ ವಿಚಾರಗಳ ಬಗ್ಗೆ ಈತನ ಮೇಲಿರುವಂಥ ಕೇಸುಗಳು. 2021ರಲ್ಲಿ ಈತನ ಮೇಲೆ ದೆಹಲಿ ಪೊಲೀಸರು ಈತನ ವಿರುದ್ಧ ಸಮನ್ಸನ್ನು ಕೊಟ್ಟಿದ್ದಾರೆ. ಪ್ರವಾದಿಗಳನ್ನು ಅವಹೇಳನ ಮಾಡ್ದ ಅಂತೇಳಿ ಈತನಿಗೆ ಸಮನ್ಸನ್ನು ನೀಡಿರುವಂಥದ್ದು. ಈ ನರಸಿಂಹಾನಂದ ಜನವರಿ 15, 2022ನೇ ತಾರೀಕು ಈತನನ್ನು ಹರಿದ್ವಾರದ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವಾಗ ಈತ ಪೊಲೀಸರಿಗೇನೆ ನೀವೆಲ್ಲ ಸಾಯ್ತೀರಿ, ತುಮ್ ಸಬ್ ಮರೋಗೆ ಅಂತ ಹೇಳ್ತಾನೆ. ಈತನ ಅಹಂಕಾರವನ್ನ ಜಸ್ಟ್ ನೀವೇ ಅನಲೈಸ್ ಮಾಡಿ ಯಾವ ರೇಂಜ್ಗೆ ಈತನ ಅಹಂಕಾರ ಅನ್ನೋದು ಇದೆ ಅನ್ನುವಂಥದ್ದು ನಿಮಗೆ ಅರ್ಥವಾಗುತ್ತೆ. ಈತ ಅರೆಸ್ಟ್ ಆಗಿ ಮತ್ತೆ ಫೆಬ್ರವರಿ 17, 2022ನೇ ತಾರೀಕು ಈತ ಆಚೆ ಬರ್ತಾನೆ. ಬಂದ ಮೇಲೆ ಆದರೂ ಸುಮ್ಮನಿದ್ನ, ಅಲ್ಲೂ ಸುಮ್ಮನಿರಲ್ಲ ಈತ. ಮುಸ್ಲಿಮರ ವಿರುದ್ಧ ಮಾತನಾಡ್ತಾ ಎಲ್ಲಾ ಹಿಂದೂಗಳು ಕೈಯಲ್ಲಿ ಆಯುಧಗಳನ್ನ ಹಿಡ್ಕೋಬೇಕು ಅನ್ನೋ ಮಾತನ್ನ ಹೇಳ್ತಾನೆ.
उधर एक एक मुसलमान ने कसम खाई कि जिस दिन इस देश का निजाम हमारे हाथ में होगा, हम इस मंदिर को तोड़ेंगे और दोबारा से मस्जिद बनाएंगे।
ಅಕ್ಟೋಬರ್ 22, 2022ರಲ್ಲೇ ಸುಪ್ರೀಂ ಕೋರ್ಟ್ ಹೇಟ್ ಸ್ಪೀಚ್, ದ್ವೇಷ ಭಾಷಣಗಳ ಬಗ್ಗೆ ಕಂಪ್ಲೇಂಟ್ಗೋಸ್ಕರ ಕಾಯ್ದೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಅಂತ ಆದೇಶ ನೀಡಿರುತ್ತೆ. UP ಪೊಲೀಸರು ಇದಕ್ಕೆ ಕ್ಯಾರೆ ಅನ್ನದೇ ಸುಮ್ಮನೆ ಇರ್ತಾರೆ. ಇವರ ಮೇಲೆ ಪ್ರೆಷರ್ ಬೀಳೋವರೆಗೂ ಯಾವುದೇ ರೀತಿಯ ಆ್ಯಕ್ಷನ್ಗಳನ್ನು ಇವರು ತಗೊಳ್ಳೋದಿಲ್ಲ. ಸದ್ಯಕ್ಕಂತೂ ಇವರು ಈ ಒಂದು ವಿಚಾರಗಳವಾಗಿ ಮಾತನಾಡೋದನ್ನೇ ಬಿಟ್ಟುಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕಾನೂನು ಇದ್ದರೂ ಆ ಕಾನೂನಿನಂತೆ ಪೊಲೀಸರು ಸರಿಯಾದ ಕ್ರಮ ತಗೊಳ್ಳದೆ ಹೋದ ಕಾರಣ ಈತ ತಾನು ಆಡಿದ್ದೇ ಆಟ ಅಂತ ಹೋದ ಕಡೆ ಬಂದ ಕಡೆಯಲ್ಲೆಲ್ಲ ತನ್ನ ನಾಲಿಗೆಯನ್ನು ಮುಸ್ಲಿಮರ ವಿರುದ್ಧ ಹೊರಳಾಡಿಸ್ತಾ ಬಂದಿದ್ದಾನೆ. ಹೀಗೆ ಈತ ಆಟ ಆಡ್ತಿದ್ರೆ ದೇಶದ ಆಂತರಿಕ ಭದ್ರತೆ ಏನಾಗಬೇಡ. ಈಗಾಗಲೇ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿರುವಂಥದ್ದು ಏನಿದೆ ಅದು ಹೊತ್ತಿ ಉರಿತಾ ಬರ್ತಾ ಇದೆ. ಅದಕ್ಕೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಇವರು ಮಾಡ್ತಾ ಬಂದಿದ್ದಾರೆ. ಈ ಕೆಲಸವನ್ನ ತಡೆಯದೇ ಹೋದರೆ ಮುಂದೆ ಮತ್ತಷ್ಟು ಈ ಒಂದು ಬೆಂಕಿ ಹೆಚ್ಚಾಗ್ತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರಲ್ಲಿ ನರಸಿಂಹಾನಂದ ಸರಸ್ವತಿ ಮಾತನಾಡಿದಂತಹ ದ್ವೇಷ ಭಾಷಣವನ್ನ ಇದೇ ಜುಬೇರ್ ಅವರು ಎಕ್ಸ್ ಅಲ್ಲಿ ಅವರ ಪ್ರೊಫೈಲಲ್ಲಿ ಅಕ್ಟೋಬರ್ 3, 2024ರಂದು ಪೋಸ್ಟನ್ನು ಮಾಡಿರ್ತಾರೆ. ಆ ವಿಚಾರವಾಗಿ ಈಗ ಜುಬೇರ್ ಅವರ ಮೇಲೆ ಕೇಸ್ ಆಗಿರುವಂಥದ್ದು. ಯತಿ ನರಸಿಂಹಾನಂದ ಸರಸ್ವತಿ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಉದಿತ್ ತ್ಯಾಗಿ ಅನ್ನುವಂತಹ ವ್ಯಕ್ತಿ ಜುಬೇರ್ ಅವರು ಮುಸ್ಲಿಮರಿಂದ ಹಿಂಸಾಚಾರವನ್ನು ಪ್ರಚೋದಿಸುವ ಸಲುವಾಗಿ ನರಸಿಂಹಾನಂದರನ್ನ ಒಳಗೊಂಡಂತಹ ಹಳೇ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಬಗ್ಗೆ PTI ಕೂಡ ಸುದ್ದಿಯನ್ನ ಮಾಡಿದೆ. ಇದೇ ಸೆಪ್ಟೆಂಬರ್ 29ರಂದು ಗಜಿಯಾಬಾದ್ನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನರಸಿಂಹಾನಂದ ಸರಸ್ವತಿ ಅನ್ನುವಂತಹ ಈ ವ್ಯಕ್ತಿ ಪ್ರವಾದಿಯವರ ಪ್ರತಿಕೃತಿಯನ್ನು ಸುಡುವಂತೆ ಜನರನ್ನ ಪ್ರಚೋದಿಸುವಂತಹ ಕಮೆಂಟ್ಗಳನ್ನು ಮಾಡಿದ್ದಾರೆ ಅಂತ ಇವರು ಆರೋಪಿಸಿ ಇವರು ಮಾತನಾಡಿರುವಂಥದ್ದು. ಈ ಬಗ್ಗೆ ಉತ್ತರ ಪ್ರದೇಶದ ಸುಮಾರು ಜಾಗಗಳಲ್ಲಿ ಮುಸ್ಲಿಮರು ಅಲ್ಲಲ್ಲಿಯೇ ಬೀದಿಗೆ ಇಳಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈತನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಬಟ್ ಈ ನಮ್ಮ UP ಪೊಲೀಸರು ಏನಿದ್ದಾರೆ ಅವ್ರ ಬಗ್ಗೆ ಗೊತ್ತಿದೆಯಲ್ಲ, ಇದನ್ನ ಅವ್ರ ಬಗ್ಗೆ ಏನು ಬಿಡಿಸಿ ಹೇಳಬೇಕಾಗಿಲ್ಲ. ಇವರು ಯಾವುದೇ ರೀತಿಯ ಕ್ರಮವನ್ನು ತಗೊಂಡಿಲ್ಲ. ಜುಬೇರ್ ಅವರ ಮೇಲಾಗಿರುವಂತಹ FIR ಅನ್ನು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಲ್ಲಿಸಿದಂತಹ ರಿಟ್ ಪಿಟಿಷನ್ನಲ್ಲಿ ಪ್ರಶ್ನೆ ಮಾಡಿದರ ಜೊತೆಗೆ ರಕ್ಷಣೆಯನ್ನು ಸಹ ಇವರು ಜುಬೇರ್ ಅವರು ಕೋರಿದ್ದಾರೆ. ನರಸಿಂಹಾನಂದ ಕುರಿತು ತಾವು ಮಾಡಿರುವಂಥ ಪೋಸ್ಟ್ನಲ್ಲಿ ಹಿಂಸಾಚಾರಕ್ಕೆ ಕರೆ ನೀಡಿಲ್ಲ, ಬದಲಾಗಿ ನರಸಿಂಹಾನಂದನ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ರು ಅನ್ನೋದನ್ನ ಈ PTIನವರು ವರದಿಯನ್ನು ಮಾಡಿದ್ದಾರೆ. ಈ ನರಸಿಂಹಾನಂದ ಸರಸ್ವತಿ ಅನ್ನುವಂತಹ ವ್ಯಕ್ತಿ ಕೋಮು ಸೌಹಾರ್ದತೆಯನ್ನ ಕದಡುವಂತಹ ಯಾವುದೇ ಹೇಳಿಕೆಗಳನ್ನ ನೀಡಬಾರದು ಅನ್ನುವಂತಹ ಷರತ್ತಿನ ಮೇಲೆ ಜಾಮೀನನ್ನ ನೀಡಿರುವಂಥದ್ದು. ಅದರ ಮೂಲಕ ಈತ ಹೊರಗಡೆ ಬಂದಿರುವಂಥದ್ದು. ಬಂದ ಮೇಲೂ ಇವರು ಅದನ್ನೇ ರಿಪೀಟೆಡ್ ಆಗಿ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದನ್ನ ಜುಬೇರ್ ಅವರು ತಮ್ಮ ರಿಟ್ ಪಿಟಿಷನ್ ಅಲ್ಲಿ ಹೇಳಿದ್ದಾರೆ. ಲೈವ್ಲಾ ಅವರ ವರದಿಯ ಪ್ರಕಾರ ಜುಬೇರ್ ಅವರು ನರಸಿಂಹಾನಂದ್ ಅವರ ವಿಡಿಯೋಗಳನ್ನು ಪಬ್ಲಿಕ್ ಡೊಮೈನಲ್ಲಿ ಅವರು ಹಂಚಿಕೊಳ್ಳುವ ಮೂಲಕ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಇವರು ಕೋರಿರುವಂಥದ್ದು. ಇದು ಯಾವುದೇ ಕಾರಣಕ್ಕೂ ಇದು ಮಾನನಷ್ಟ ಆಗೋದಿಲ್ಲ ಅಂತ ಮಾತನಾಡಿದ್ದಾರೆ, ಮತ್ತೆ ವಾದವನ್ನು ಸಹ ಮಾಡಿದ್ದಾರೆ. ಈ ಪ್ರಕರಣದ ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ 3ನೇ ತಾರೀಕಿಗೆ ನ್ಯಾಯಾಲಯ ಮುಂದೂಡಿದೆ ಅಂತ ಬಾರ್ ಅಂಡ್ ಬೆಂಚ್ ವರದಿ ಹೇಳಿದೆ. ಅಂದಾಗೆ ಜುಬೇರ್ ಅವರ ವಿರುದ್ಧ FIR ದಾಖಲಾಗಿರುವಂಥದ್ದು ಇದೇ ಮೊದಲ ಸಾರಿ ಏನಲ್ಲ. ಅವರು 2018ರಲ್ಲಿ ಮಾಡಿದಂತಹ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಅವರನ್ನು ಜೂನ್ 2022ರಲ್ಲಿ ಬಂಧನ ಮಾಡಲಾಗಿತ್ತು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳೇನಿದ್ದಾವೆ, ನಾಗರಿಕ ಸಮಾಜ ಮತ್ತು ವಿರೋಧ ಪಕ್ಷಗಳು ಎಲ್ಲರೂ ಸಹ ಇದನ್ನು ವಿರೋಧ ಮಾಡಿದರು. ಸತ್ಯ ಮಾತಾಡೋರ ಬಾಯಿ ಮುಚ್ಚಿಸೋದಕ್ಕೆ ಈ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತ ಡೈರೆಕ್ಟಾಗಿ ಕೇಂದ್ರ ಸರ್ಕಾರವನ್ನು ದೂರಿದ್ರು. ಒಟ್ಟಾರೆ ಜುಬೇರ್ ಸಹ ಸಂಸ್ಥಾಪಕರಾಗಿರುವಂತಹ Alt News ಡಿಜಿಟಲ್ ಮಾಧ್ಯಮ ಏನಿದೆ ಈ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿದೆ. ಜುಬೇರ್ ಈ ರೀತಿ ಪಟ್ಟು ಬಿಡದೆ ಕಾನೂನು ಬೆದರಿಕೆಗಳನ್ನು ಎದುರಿಸ್ತಿರುವಾಗ ಅವರೊಂದಿಗೆ ನಾವು ನಿಲ್ತೇವೆ ಅಂತ ಹೇಳಿ ತಮ್ಮ ಎಂಟೈರ್ ಟೀಮ್ ಸಪೋರ್ಟನ್ನು ಕೊಟ್ಟಿದೆ. ದ್ವೇಷ ಮತ್ತೆ ಸುಳ್ಳು ಮಾಹಿತಿಯನ್ನು ಬೆತ್ತಲೆ ಮಾಡೋದಕ್ಕಂತ ಬದ್ಧವಾಗಿರುವಂತಹ ವ್ಯಕ್ತಿಗಳು ಮತ್ತೆ ಸಂಸ್ಥೆಗಳನ್ನು ಬೆದರಿಸೋಕೆ ಅಂತ ಸರ್ಕಾರಿ ಮಿಷಿನನ್ನು ಹೇಗೆ ಬಳಕೆ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ಅಫಿಡವಿಟ್, ಈ ಒಂದು ಅಫಿಡವಿಟ್ ಮತ್ತೊಂದು ಉದಾಹರಣೆಯಾಗಿದೆ ಅಂತ ತುಂಬ ಖಾರವಾಗಿ ರಿಪ್ಲೈಯನ್ನು ಮಾಡಿದ್ದಾರೆ. ಇದಿಷ್ಟು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಿದ್ದಂಥ ಮಾತು. ನಾವು ಸತ್ಯದ ಪರ ಸದಾ ನಿಲ್ಬೇಕಾಗತ್ತೆ, ಸತ್ಯ ಮಾತಾಡೋರ ಪರ ನಾವು ನಿಲ್ಬೇಕಾಗತ್ತೆ. ಸುಳ್ಳು ಎಷ್ಟೇ ಹಾರಾಡಿದ್ರೂ ಸತ್ಯ ಅನ್ನುವಂಥದ್ದು ಒಂದಲ್ಲ ಒಂದು ದಿನ ಎಲ್ಲರ ಕಣ್ಣನ್ನು ತೆರೆಸಲಿದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.